ಅಲ್ಲಿ ಬೇ, ಅಲ್ಲೇ ನಿಂತು ಏನು ಮಾಡಾಕತ್ತಿ ನೀನು? ಹಾಂ, ಮಾತು ಹೋಗ್ಬಿಟ್ಟು ಈಗ ಮತ್ತೆ ಅಲ್ಲೇನು ಮತ್ತೆ ಯಾರು ಅದಕ್ಕೆ ಆಕತಿ ಅಲ್ಲಿ ನಿಂತು ಹೋಗಿ.
ನೀನು ಹುಚ್ಚಿ ಸುಮ್ ಕುಂದ್ರು, ನಾವು ಬರೋ ಹಾದಿ ಕೇಳ್ತೀನಿ. ನಾವು ಬರೋದು ಒಂದು ನೀಟಲ್ಲಿ ಏನಾರ ಸುಳ್ಳು ಸಿಕ್ತಂದ್ರೆ ನೀವು ಪಟಕ್ಕೊಂಡು ಹೋಗಿ ಒಳಗಿನ ಬಾಂಡೆ ತಗೋಣ, ಬಾಂಡೆ ತೆಗ್ದಿಂತಾನೆ ಬಟ್ಟೆ ಹೋಗೋದ ಕುಂದ್ರಿಲಿ. ಬರೋ ಹೊತ್ತಾಗೈತಿ, ಯಾಕೆ ಇಟ್ಟೊತ್ತಿ ಬರ್ತದೆ ಏನೋ ಬರಲ್ಲ ಗಂಡ್ಲ ಇವತ್ತ. ಏ ನಿಂಗೆ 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 ಬಂದ್ಮೇಲೆ ನಿಮ್ಮನ್ನ ಬರಕತ್ತಾನಲ್ಲ ಆ ಸಂಧೆ ಹೊಳಾಕತ್ತ, ನಾವು ಪಟಕ್ಕನ ಹೋಗಿ ಬಾಂಡೆ ತುಂಬ ಹೋಗು.
ಉಪಯೋಗ ಹೋಗಿ ತೊಗೊಂಬರ್ತೀನಿ ಅಂತ ನೀನು ಬಾಂಡೆ ಇಡ್ತೀನಿ, ಬಾಂಡೆ ತಕ್ಕೊತ ಕುಂದ್ರೆ ನಾನು ಬಟ್ಟೆ ತೊಗೊಂಡು ಬಟ್ಟೆ ಹೋಗೋತ ಕುಂದಿರ್ತೀನಿ ಅಂತ. ಅವು ಬೇ, ನಾನು ಅರ್ಧ ಬಟ್ಟೆ ಅದು ನಾನು ತಿರುಗಿ ನೀನು ಅರ್ಧ ಬಾಂಡೆ ಆಗಕ್ಕೆ ಬಂದು ಅಣ್ಣ ಬರ್ತಾನಂತಂದು ಆಗೋದು ಇನ್ನೂ ಬರಲ್ಲ ಹೋಗ್ಯಾನಲ್ಲ ಇವ ಇವ ಅವನ ಹೌದಾ ಅಲ್ಲೋ? ನೀ ಯಾರು ನೋಡಿ ಅಣ್ಣನ ಅಂತ ಅನ್ಕೊಂಡೇನು.
ಏನೋ ಹುಚ್ಚುಡಿಗೆ ನಿಮ್ಮ ಅಣ್ಣನ ಅದಾನ, ನಾನ ನೋಡಿ ಅಲ್ಲಿ ಯಾರ ಮಾತು ಹೋಗೋದು ನಿಂತಿರ್ಬೇಕಾ, ಅದಕ್ಕೆ ನಿಂತಿರ್ಬೇಕು. ಬರ್ತಾನೆ ಸದಾ ಬರ್ತಾನ ನೋಡಾಕತ್ತಿರು. ಹ್ಞೂ, ಒಂದಿವ್ಸ ಬಟ್ಟೆ ಹೋಗಿ ಏನೇ ಕೈ ಗೀಸ ಅಲ್ಲಿ ನೀನು.
ಅಣ್ಣ ಮಾತ್ರ ಆಗಲ್ಲ ಬಾ ಕಡಿ, ನನಗೆ ಈಗ ಕೈ ನೋವು ಸಾಕತ್ತೋ ಕಡಿ, ನನಗೆ ಒಗ್ಗಿದ್ದು ಆಗೋದಿಲ್ಲ ಕಡಿ, ನಾನು ಹೋತು ನೋಡ ಕಡಿ ಸುಸುಕೆ ಕಡಿ, ನೀನೇ ಒಗಿಬೇಕಾದ್ರೆ ಬಂದು.
ಇನ್ನು ಹುಚ್ಚಿ ಏನಿ ಇಷ್ಟೊತ್ತನ ಪ್ಲ್ಯಾನ್ ಮಾಡೀವಿ ಚಂದಾಗ, ಸುಮ್ ಕುಂದ್ರೆ ಎಲ್ಲ ಪ್ಲ್ಯಾನ್ ಎಲ್ಲ ಹಾಳಾಗ್ಬಿಡ್ತೈತೆ ನೋಡಿ ಮತ್ತೆ ಕಡೆ. ಹಾಂ ನೋಡು, ಆಮೇಲೆ ಹೇಳ್ತೀನಿ, ಅವ್ರು ಹೆಂಡತಿ ಬರೋ ಜಗಳ ಹಚ್ಚು ಬದ್ಲಿ ನನ್ನ ನಿನ್ನ ನನ್ನ ಮಗ ಸೇರಿ ಹೊರಗೆ ಹಾಕ್ಬಿಡ್ತಾರ ನೋಡು. ನಾ ಹೇಳ್ದಂಗೆ ಕೇಳಿ ಮನ್ಯಾಗ ಇರ್ತೇವಿ, ಇಲ್ಲಿಕ್ಕಂತಂದ್ರೆ ಆಕಿ ನಮ್ನ ಹೊರಗೆ ಹಾಕ್ತಾ.
ಬೇಯೋ ಅಣ್ಣ ಬಂದನ್ನ ಅಲ್ಲೇ ನಿನ್ನ ಹಿಂದದನ್ನ ಏನ್ರ ಮತ್ತೆ ತಪ್ಪಿ ತಪ್ಪಿ ಬಾಯ್ ಬಿಟ್ಟು ಸುಮ್ಮ ಬಾಂಡೆ ತಕ್ಕೋತ ಕುಂದ್ರ.
ಹ್ಮ್.
ಇವ ಬಾಂಡೆ ತಿಕ್ಕಾಕತ್ತೀಯ?
ಹ್ಞೂ ಬಾ ಬಾ, ಬಾಂಡೆ ತಿಕ್ಕಾಕತ್ತೀನಿ. ಮತ್ತೆ ಇರೋದನ್ನೆಲ್ಲ ಮನ್ಯಾಗ ಅಡಿಗೆ ಮಾಡ್ಕೊಂಡೆ, ರೊಟ್ಟಿ ಮತ್ತೆಲ್ಲ ಮಾಡ್ಕೊಂಡೆ. ಈಗ ಬಂದು ಬಾಂಡೆ ತಿಕ್ಕಾಕತ್ತೀನಿ ಮತ್ತೆ ಬಟ್ಟಿ ಬಾಂಡೆ. ಮತ್ತೆ ಆಮೇಲೆ ಹೊತ್ತಾಗಿಂದ ರೊಟ್ಟಿ ಮಾಡಕ್ ತ್ರಾಸ ಆಗುತ್ತಲ್ಲ, ಅದಕ್ಕೆ ರೊಟ್ಟಿ ಅದೆಲ್ಲ ಮಾಡ್ಕೊಂಡು ಮತ್ತೆ ನೀವೊಂದು ಊಟಕ್ಕೆ ಬರ್ತೀರಲ್ಲಪ್ಪ, ಹಂಗಾಗಿ ಲಘುನ ಅಡಿಗೆ ಮಾಡಿಟ್ನೆ, ಆಮೇಲೆ ಬಟ್ಟಿ ಬಂಡೆ ಮಾಡಿದ್ರತ್ತಂದು ಈಗ ಮಾಡಾಕತ್ತೀನಿ ನೋಡಪ್ಪ.
ಹೌದಾ? ಮತ್ತ ಕಮಲ ಏನ್ ಮಾಡಾಕತ್ತ? ಮತ್ತ ನೀವ ಮಾಡಾಕತ್ತಿಲ್ಲ, ಮತ್ತೆ ಕಮಲಾಗೂ ಹಚ್ಬೇಕಿಲ್ಲ? ಈಕಿ ಬಟ್ಟಿ ಬಂಡೆ ಮಾಡ್ತಿರ್ಲಿಲ್ಲ, ನೀವು ಸುಮ್ ಕುಂದಿರ್ಬೇಕಿಲ್ವಾ ಇಟ್ಟಿದ್ದನ್ನೆಲ್ಲ ರಗಡ್ ಕೆಲಸ ಮಾಡಿ.
ಅಯ್ಯ ಇಲ್ಲ ತಗೋರಪ್ಪ, ಪಾಪ ಐತಿನಿ ಈ ಹೊಸ ಬಂದ ಮತ್ತೆ ಒಮ್ಮೆ ಕೆಲಸ ಹಚ್ಚಿದ್ರೆ ಪಾಪ ಆಕಿಗೂ ಗೊತ್ತಾಗಲ್ಲ ಬಿಡಲ್ಲ, ಇನ್ನ ಸಣ್ಣಕದ ಮಾಡ್ತಾ ಸಾವಕಾಶ ಮಾಡ್ತಾ ಇತ್ತು. ಯಾಕ ತಡ ಆತಲ್ಲಪ್ಪ? ಅಂಗಡಿಯಿಂದ ಲಗುನ ಬರ್ತಿದ್ ದಿನ, ಇವತ್ತ ತಡ ಮಾಡಿದಿ?
ಆಯಿ ಬೇ, ಇದು ಯಾರ ಸಾವ್ಕಾರ್ಸಿದ್ದು ಅದನ್ಲ, ಸಾವ್ಕಾರ್ಸಿದ್ದು ಅವ ಅಲ್ಲಿ ಸಿಕ್ ನಾವ ಮಾತು ಹೋಗೋತ ನಿಂತ, ಲಗ್ನಕ್ಕೆ ನಮ್ಗೆ ಹೇಳಿಲ್ಲ ಮಾಡಿಲ್ಲ ಅಂತ ಅನ್ನಕತ್ನ, ಅವನ ಜೊತೆ ನಾ ಮಾತು ಹೋಗೋತ ನಿಂತ ನೋಡುವ.
ಹ್ಞೂ, ನಾನು ಅದ ನೆನಪಿಡೋತಿ ಬರೋ ಮಾಡವ ಯಾಕ ಎಷ್ಟ್ ಹೊತ್ತು ಮಾಡಿದ್ನಲ್ಲ ಇವ ಅಂತಂತಂದು. ನೀ ಹೇಳ್ಬೇಕಿಲ್ಲ ಲಗ್ನ ಹಂಗ ಅವಸರದಾಗ ಮಾಡ್ಯಾವಪ್ಪ, ಮತ್ತೆ ಅದಕ್ಕಾಗಿ ಹೇಳಿಲ್ಲ, ಒಬ್ರಿಗೆ ಹೇಳಿದ್ರೆ ಒಬ್ರು ಸಿಟ್ಟ ಅಂತಂದು ಯಾರಿಗೆ ಹೇಳಕ್ ಹೋಗಿಲ್ಲಪ್ಪ, ಮನೆಯವ್ರ ಅಟ್ಟ ಇದ್ವಿ ಅಂತಂದು.
ಹ್ಞೂ, ನಾನು ಅದೇ ಹೇಳಿದ್ ನೋಡ್ಬೇ ಇವ. ಹ್ಞೂ ಹೌದಾ, ಆಯ್ತು ತೋರಪ್ಪ. ಮತ್ ಮುಂದೆ ಏನ್ರ ಕಾರ್ಯದು ಆದ್ರ ಮರ್ಯಾಕ್ ಹೋಗ್ಬೇಡ್ರಿ, ಎಲ್ಲದಕ್ಕೂ ಹಿಂಗ ಮಾಡ್ಬೇಡ್ರಿ ಅಂತಂದ. ಇಲ್ಲ ಹೇಳ್ತೇವ, ಇನ್ನ ಇಬ್ರು ಲಗ್ನ ಅದ್ಲ, ಅವ್ರ ನನ್ ಬೀಟ್ ಮಾಡ್ತತನೋ, ಅವ್ರ ದಾಮ್ ಧೂಮ್ ಮಾಡ್ತೇವತ್ತ, ಅವಾಗ ನಿಮ್ಗೆ ಹೇಳ್ತೇವ ಅಂತಂದ್ವಿ. ಏ ಮತ್ತ ಅಪ್ಪ ಎಲ್ಲಿ ಹೋಗ್ಯಾನ? ಅಪ್ಪ ಕಾಣಲ್ಲ ಹೋಗ್ಯಾನ್ಲ, ಮತ್ತ ಅಪ್ಪಂದ ಊಟ ಆತನ?
ಹ್ಞೂನೇಪ್ಪ, ನಿಮ್ಮ ಅಪ್ಪ ಊಟ ಅದು ಮಾಡಿ ಹೊರಗೆ ಹೋಗ್ಯಾನವ. ನಡಿ, ನೀ ಕೈಕಾಲು ಮುಖ ತಕೊಂಡ್ ನಡಿ, ನಿನಗೆ ಊಟಕ್ಕೆ ಹಚ್ಕೊಡ್ತೀನಿ ಅಂತ.
ಅಯ್ಯ, ನೀ ಬಾಂಡೆ ತಿಕ್ಕಕತ್ತ ತಿಕ್ಕಬೇಕು, ಕಮಲಾ ಅದಲ್ಲ, ಕಮಲಾ ಹೇಳ್ತೀನಿ ಅಂತ ಹಚ್ಚಿ ಕೊಡ್ತಾ ಆತ.
ಇಟ್ಟು ದಿನ ಯವ್ವ ನೀ ಹಚ್ಚಿ ಕೊಡಬಾ ಅಂತಿದ್ದ, ನಾ ಹಚ್ಚಿ ಕೊಡು ಮಟ್ಟ ಮಟ್ಟ ಉಟ್ಟಿದಿಲ್ಲ ಊಟ. ಈಗ ಏಂತ ಬಂದ ನೋಡು, ಏಂತ ಹಚ್ಚಿ ಕೊಡ್ತಾ ಅಂತಿತ್ತಾನ. ಈಗ ಹಿಂಗ ಇನ್ನೊಂದ್ ಸ್ವಲ್ಪ ದಿನ ಆದ್ರೆ ಮುಗಿತಿಗೆ ಪೂರ್ತಿ ಕೈ ವಶನ ಮಾಡ್ಕೊಂಡ್ಬಿಡ್ತಾ ಅಂತ ಅನ್ಸುತ್ತ. ಎರಡದಿಂದ ನನ್ನ ಮಗನ ಪೂರ್ತಿ ಬದಲಾಯಿಸಿಬಿಟ್ಟು ಓಡಿ ಒಯ್ದಿ ಒಯ್ದ ಕಡಿ ಮಾಡ್ತೀನಂತಿರು. ಮನೆ ಬಾ ದಿನ ಬಿಟ್ನೆ ಮುಗಿತೀನಿ ಕತ್ತಿ ಅಟ್ಟ ನಂದು.
ಅವ್ವ ಏನ್ರ ಅಂದೇನ?
ಇಲ್ಲಪ್ಪ ಇಲ್ಲ, ನಾ ಏನ್ ಅಂದಿಲ್ಲ. ಮತ್ತಕಿ ಪಾಪ ಮುಕ್ಕೊಂದ ಆಕಿ, ಮತ್ತಕಿನ ಎಬ್ಬಿಸ್ತೇಪ್ಪ ನಡಿ, ನಾನೇ ಹಚ್ಕೊಡ್ತೀನಿ ಅಂತ ಊಟಕ್ಕೆ.
ಏ ಮುಕ್ಕೊಂದ್ರೆ ಏನ ತಗೋ, ಎಬ್ಬಿಸ್ತೀನಂತ, ಎಬ್ಬಿಸಿ ಊಟಕ್ಕೆ ಹಚ್ಕೊಡು ಅಂತತೀನಂತ ಹಚ್ಕೊಡ್ತಾ.
ಅಯ್ಯೋ ಇಲ್ಲಿ ತೋರಪ್ಪ, ಮತ್ತೆ ಯಾಕೆ ಎಬ್ಬಿಸ್ತಿ ಪಾಪ ಮುಕುಂದ ಬಿಡು, ಮುಕ್ಕೋಲಕ್ಕ ಸುಮ್ಮನೆ ಯಾಕೆ ಎಬ್ಬಿಸಿ ಆಕಿ ನಿದ್ದೆಗೆಡಿಸ್ತೀನಿ ನಡಿ, ನಾ ಹಚ್ಕೊಡ್ತೀನಿ ಅಂತ, ನಾ ಅದೇನಂತ ಬಾ ಆಮೇಲೆ ಬಾಂಡೆ ತಿಕ್ಕೋತೀನಂತ.
ಸರಿ ಅವ್ವ ಆಯ್ತು ತಗೋ, ಹಂಗಂದ್ರ ಹಚ್ಕೊಡ್ಬ. ಮತ್ ನಿಮ್ದು ಊಟ ಆಗೈತೆನ ಹಂಗಂದ್ರ?
ಅಪ್ಪ ಎಲ್ಲಿ ಊಟ ಮರ, ಏನ ಕೆಲಸ ಮಾಡೋದಿನ ಕೆಲಸನ ತಿರುಲಾಗೈತಿ. ಎಲ್ಲ ಕೆಲಸ ಮಾಡ್ಕೊಂಡು ಮತ್ತೆ ದುಡ್ಡು ಕೆಲಸ ಮಾಡ್ಬೇಕಲ್ಪ, ಮಾಡಿಂದ ಊಟ ಮಾಡ್ತೇವತ್ತ, ನೀ ಊಟ ಮಾಡು.
ಹಂಗ ಒಂದರಿಂದ ಬರೀ ಮುಕ್ಕೋದ ಮಾಡಿ ಅನೇಕಿ ಕಮಲಾಗ ಗೊತ್ತಾಗಲ್ಲ ಮತ್ತೆ. ಏನು ಹೇಳ್ಬೇಕು ಈಕಿಗೆ? ಆಮೇಲೆ ನಾ ಎಲ್ಲ ಹೇಳ್ತೀನಂತ ಆಕಿಗೆ. ನೀ ಬಿಡು ಬಿಡು, ಕೈ ಬಿಡು, ಅದನ್ನ ಬಟ್ಟೆದು ಒಗಿದ್ ಬಿಡು, ಬಂದು ಊಟ ಮಾಡ್ಬಾ, ಆಮೇಲೆ ಮಾಡಾಕತ್ರತೆಲ್ಲ. ಆಕಿಗೆ ಎಬ್ಬಿಸ್ತೀನಂತ, ಆಕಿ ಮಾಡ್ತಾ ಆತ್ ಬರ್ರಿ.
ಇಲ್ಲ ಬಿಡಪ್ಪ, ಏನ ಮತ್ತೆ ಎಲ್ಲಿ ಹೇಳ್ತೀವಿ ವೈನಿಗೆ ಮುಕ್ಕೊಂದ ಮುಕ್ಕೊಳಕ್ ಬಿಡು. ಈಸ್ ಬಟ್ಟೆದ ಬಟ್ಟೆನ ಆಗಕ್ ಬಂದಾವ, ಮತ್ತೆ ಯಾಕೆ ಈಗ ಬಸ್ತಿ ಈ ಸೊಕ್ಕೊಂದ ಬರ್ತೀನಂತ. ಹೋ ಬಯ್ಯವ, ನಾ ಎಲ್ಲ ಬಾಂಡೆ ತಿಕ್ಕೊಂಬರ್ತೀನಿ ಹೋಗಿ ನೀ ಅನ್ನ ಕುಟ್ಟು ಹಚ್ಕೊಡು ಹೋಗಿ, ಮತ್ತೆ ತಡ ಆಗತ್ತೆ.
ಆಯ್ತು ಮತ್ತೆ ನಂಗೆ ಅಂಗಡಿಗೆ ಹೋಗಕ್ಕೆ ತಡ ಆಗುತ್ತೆ, ಬಡಕನ ಊಟಕ್ಕೆ ಹಚ್ಕೊಡು ಬಾ ನೀನು.
ನಡಿ ನಡಿ, ಬಂದ ಕೈ ತಕೊಂಡ್ಬರ್ತೀನಿ ಅಂತ ನೀನು ಒಳಗೆ ಕುಂದು ನಡಿ, ಬಂದ ಬಿಟ್ಟು ನೋಡಿ ಸರ್.
ಯವ್ವ ಬೆಂಕಿ ಮಾತ್ರ ಮನಗಂಡಚ್ಚಿ ನೋಡಿ ಈಗ. ಯವ್ವ ನಿನಗೆ ಏನು ಊಟ ಬೇಡ ಏನು ಬೇಡ, ಮನಗಂಡು ಈಗ ಸಮಾಧಾನ ಆತ್ ನೋಡು. ಮನಗಂಡು ಬೆಂಕಿ ಎತ್ಕೊಂಡು ಉರಿತದ. ಮತ್ತೆ ಹೋಗಿ ಮತ್ತೆ ಗಂಡಗಕ್ಕೆ ಎದ್ದು ಏನು ತಲೆಗೆ ತುಂಬಿಸಿ ಆಟೋಂಡ್ಲೆ ಹೋಗಿ ಪಟಕನ ಊಟ ಕೊಡು ಹೋಗಿ.
ಹ್ಞೂ ಇವರು ಬಂದು ಆಮೇಲೆ ಮಾತಾಡ್ತಾರೆ ಅಂತ, ಮೊದಲು ಊಟ ಕೊಡ್ತೀನಿ ಅಂತರು.